ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ತಾವೆಲ್ಲ ಪ್ರೋತ್ಸಾಹಿಸಿ ಮುಂದೆ ತರ್ತಾ ಇದ್ರಿ, ನಮಗೆಲ್ಲ ಆಶೀರ್ವಾದ ಮಾಡ್ತಾಯಿದ್ರಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಅನೇಕ ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ವಿಡಿಯೋಗಳನ್ನು ಮಾಡ್ತಾಯಿದ್ರಿ. ಜೊತೆಗೆ ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾವುದೇ ಅಂಗವಿಕಲ ಕಾರ್ಯಕ್ರಮ ಆದರೂ ಸಹಿತ ತಾವು ಮುಕ್ತವಾಗಿ ನಮ್ಮ ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವಾಟ್ಸಪ್ ನಂಬರಿಗೆ ತಮ್ಮ ಪ್ರತಿಯೊಂದು ವರದಿಯ ಫೋಟೋ, ವಿಡಿಯೋ ಮತ್ತು ಅದಕ್ಕೆ ಸಂಬಂಧಪಟ್ಟ ವಿವರಣೆ ಕಳಿಸಿದ್ರೆ ನಾವು ಕಡ್ಡಾಯವಾಗಿ ಕಡ್ಡಾಯವಾಗಿ ಮತ್ತೆ ಪರಿಶೀಲಿಸಿ ಅದನ್ನು ಪ್ರಚಾರಕ್ಕೆ ತಂದು ತಮ್ಮನ್ನು ಪ್ರೋತ್ಸಾಹಿಸಿ ಪ್ರಸಾರ ಪ್ರಸಾರ ಮಾಡಿ ತಮ್ಮ ಬಗ್ಗೆ ಇಡೀ ನಾಡಿನ ಎಲ್ಲ ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ತಮ್ಮದೇನೇ ಕಾರ್ಯಕ್ರಮ ಆಗಲಿ, ತಮ್ಮದೇನೇ ಕೆಲಸಗಳಾಗಲಿ ಮತ್ತು ತಾವೇನೇ ಸಹಾಯ ಮಾಡಿದರೂ ಸಹಿತ ನಾವು ಅದನ್ನು ಪ್ರಸಾರ ಮಾಡಿ ಪ್ರಚಾರ ಕೊಡ್ತಕ್ಕಂಥ ಕೆಲಸ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆ. ನಮ್ಮ ಅಂಗವಿಕಲ ಅಂತರಾಳ ಕೇವಲ ಅಂಗವಿಕಲರಿಗೆ ಸಂಬಂಧಪಟ್ಟ ವಿಷಯಗಳು ಮಾತ್ರ ನಾವು ಪ್ರಸಾರ ಮಾಡ್ತೀವಿ. ಬೇರೆ ಯಾವುದೇ ಅಂಗವಿಕಲರ ಬಿಟ್ಟರು ಯಾವುದೇ ವಿಷಯನ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲ್ಲ. ಇದನ್ನು ತಮ್ಮ ಪ್ರೇಕ್ಷಕರಲ್ಲಿ ದಯವಿಟ್ಟು ನಾವು ಇದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅಂಗವಿಕಲರಿಗೆ ಸಂಬಂಧಪಟ್ಟಂಥ ಯಾವುದೇ ಒಬ್ಬ ಅಂಗವಿಕಲರಿಗೆ ಸಂಬಂಧಪಟ್ಟ ವಿಷಯ ಮಾತ್ರ ಇರಬೇಕು. ಹಾಗಾಗಿ ಅಂಥ ವಿಚಾರಗಳನ್ನು ಮಾತ್ರ ಪ್ರಸಾರ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ನಾವು ಪ್ರತಿ ವಾರದ ವಾರದಂತೆ ಈ ವಾರ ಈ ವಾರ ಈಗಾಗಲೇ ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಪ್ರತಿಯೊಂದು ಸಂಚಿಕೆಯಲ್ಲಿ ಒಂದೊಂದು ಅಧ್ಯಾಯನ ತಮ್ಮ ಜೊತೆಗೆ ಹಂಚಿಕೊಂಡು ಅದನ್ನು ತಮ್ಮೆಲ್ಲರ ಗಮನಕ್ಕೆ ತಂದು ತಲ್ ತಮ್ಮೆಲ್ಲರಿಗೂ ಪರಿಚಯಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ತಾವು ಅದನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದ್ರಿಂದ ನಮಗೆ ಬೇರೆ ಏನಾದರೂ ತಿದ್ದುಪಡಿ ಮಾಡ್ಕೊಳ್ಳೋಕೆ ಅಥವಾ ನಾವೇನಾದ್ರು ಚೇಂಜಸ್ ಮಾಡ್ಕೊಳ್ಳೋಕೆ, ಬದಲಾವಣೆ ಮಾಡ್ಕೊಳ್ಳೋಕೆ ನಾವು ಒಂದು ಅನುಕೂಲ ಆಗ್ತದೆ. ಅದಕ್ಕಾಗಿ ಇವತ್ತಿನ ದಿನ ಈಗಾಗಲೇ ನಾವು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಮೂರು ಅಧ್ಯಾಯಗಳನ್ನು ನೋಡಿದೆವು. ಇವತ್ತಿನ ದಿನ ನಾವು ನಾಲ್ಕನೇ ಅಧ್ಯಾಯವನ್ನು ನೋಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ನಾಲ್ಕನೇ ಅಧ್ಯಾಯದಲ್ಲಿ ಏನೇನು ವಿಷಯ ಒಳಗೊ ಒಳಗೊಂಡಿದೆ ಅವೆಲ್ಲ ವಿಷಯಗಳನ್ನು ತಿಳ್ಕೊ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ ಹೊಸದಾಗಿ ನೋಡಿ ನೋಡಿ ನೋಡೋರಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ ನೋಡ್ ನೋಡಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದರೆ ತಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಆಲ್ ಬಟನ್ ಒತ್ತೋದ್ರಿಂದ ಎಲ್ಲ ವಿಡಿಯೋಗಳು ತಾವು ಗಮನಿಸ್ಬೋದು, ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೇಕಂತ ಹೇಳ್ತಾ ಇವತ್ತಿನ ದಿನ ನಾವು ಇವತ್ತು ನಾಲ್ಕನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾಲ್ಕನೇ ಅಧ್ಯಾಯವನ್ನು ತಾವು ಗಮನಿಸಬೇಕು.
ಅಧ್ಯಾಯ ನಾಲ್ಕು, ಈ ನಾಲ್ಕನೇ ಅಧ್ಯಾಯದಲ್ಲಿ ಏನು ಹೇಳಿದೆ ಅಂದರೆ ಕೌಶಲ್ಯ ಸಂವರ್ಧನೆ ಮತ್ತು ಉದ್ಯೋಗ. ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತು ಹದಿನಾರರ ಎರಡು ಸಾವಿರ ಹದಿನಾರರ ಕಾಯ್ದೆಯಲ್ಲಿ ಏನು ಹೇಳಿದೆ ಅಂದರೆ ಕೌಶಲ್ಯ ಸಂವರ್ಧನೆ ಮತ್ತು ಉದ್ಯೋಗ. ಈ ಒಂದು ಈ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ಕಲಂ ಪ್ರಕಾರ ಏನು ಹೇಳಿದೆ ಅಂದರೆ ವೃತ್ತಿ ತರಬೇತಿ ಮತ್ತು ಸ್ವಯಂ ಉದ್ಯೋಗ. ಹತ್ತೊಂಬತ್ತನೇ ಕಲಂ ಏನು ಹೇಳ್ತಾ ಇದ್ದಾರೆ, ವೃತ್ತಿ ತರಬೇತಿ ಮತ್ತು ಸ್ವಯಂ ಉದ್ಯೋಗ. ಅದರಲ್ಲಿ ಒಂದನೇ ಅಂಶ ಏನಾಗ್ತಂದರೆ ಸಮುಚಿತ ಸಮುಚಿತ ಸರ್ಕಾರವು ವಿಶೇಷವಾಗಿ ಅಂಗವಿಕಲ ವ್ಯಕ್ತಿಗಳಿಗೆ ವೃತ್ತಿಪರ ತರಬೇತಿ ಮತ್ತು ಸ್ವಯಂ ಉದ್ಯೋಗ ನೀಡುವುದಕ್ಕೆ ಸಂಬಂಧಿಸಿದಂತೆ ಅವರಿಗೆ ಉದ್ಯೋಗಕ್ಕೆ ಅನುಕೂಲ ಕಲ್ಪಿಸಲು ಬೆಂಬಲ ನೀಡಲು ರಿಯಾಯಿತಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುವುದು ಸೇರಿದಂತೆ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸತಕ್ಕದ್ದು. ಅದರಂತೆ ನಮ್ಮ ಇಲಾಖೆ ಏನು ಮಾಡ್ತಿದೆ, ಸ್ವಯಂ ಉದ್ಯೋಗಕ್ಕಾಗಿ ಅನೇಕ ಎಸ್ ಎಚ್ ಜಿ ಸಂಘಗಳು ಮಾಡ್ರಿ ಮತ್ತು ಈ ಆಧಾರ ಯೋಜನೆ ಅಂತಕ್ಕಂಥ ಯೋಜನೆ ಇದೆಲ್ಲ ಅದೇ ಕಲಂ ನಾಲ್ಕರಲ್ಲಿ ಬರ್ತಕ್ಕಂಥ ಈ ಒಂದು ಯೋಜನೆ. ಈ ಪ್ರಕರಣದಲ್ಲಿ ಒಂದು ಈ ಥರ ಹೇಳುತ್ತೆ. ಅದರಲ್ಲಿ ಎರಡನೇದು ಏನಂತ ಉಪಪ್ರಕರಣ. ಅದರಲ್ಲಿ ಒಂದು ಎರಡನೇದರಲ್ಲಿ ಉಪಪ್ರಕರಣ ಏನಿದೆ ಅಂದರೆ ವಾ ಎರಡನೇ ಉಪಪ್ರಕರಣ ಒಂದರಲ್ಲಿ ಏನು ಹೇಳ್ತದೆ ತಿಳಿಸಿದಂತೆ ರೂಪಿಸಿದ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು. ಎರಡು ಇದು ಈ ಪ್ರಕರಣದಲ್ಲಿ ಒಂದನೇ ಒಂದನೇದು ಏನು ಹೇಳ್ತಂದರೆ ಎ ಎಲ್ಲ ಪ್ರಚಲಿತ ವಿದ್ಯುಕ್ತ ವಿದ್ಯುಕ್ತವಲ್ಲದ ವೃತ್ತಿಪರ ತರಬೇತಿ ಮತ್ತು ಕೌಶಲ್ಯ ತರಬೇತಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಅಂಗವಿಕಲ ವ್ಯಕ್ತಿಗಳು ಒಳಗೊಳ್ಳು ಒಳಗೊಳ್ಳುವುದಕ್ಕೆ. ಅದರಲ್ಲಿ ಬಿ ಏನು ಹೇಳ್ತಂದರೆ ಅಂಗವಿಕಲ ವ್ಯಕ್ತಿಗೆ ಸಂಬಂಧಿಸಿದ ನಿರ್ದಿಷ್ಟ ತರಬೇತಿ ಪಡೆದುಕೊಳ್ಳುವುದಕ್ಕೆ ಸಾಕಷ್ಟು ಬೆಂಬಲ ಮತ್ತು ಅನುಕೂಲಗಳು ಇರುವುದನ್ನು ಸುನಿಶ್ಚಿತಪಡಿಸಿಕೊಳ್ಳತಕ್ಕದ್ದು ಕೊಳ್ಳುಕೊಳ್ಳುವುದಕ್ಕೆ. ಮತ್ತು ಇನ್ನೊಂದೇನಂತಾರೆ ಸಿ ಏನು ಹೇಳ್ತಂದರೆ ವಿಕಸನದಲ್ಲಿ ಹಾಗೂ ಬೌದ್ಧಿಕ ಬೆಳವಣಿಗೆಯಲ್ಲಿ, ಅಂದರೆ ವಿಕಸನ ಹೊಂದುವುದು ಮತ್ತು ಬೌದ್ಧಿಕ ಬೆಳವಣಿಗೆಯಲ್ಲಿ ಕುಂಠಿತವಾದವರು, ಬಹುವಿಧ ಅಂಗವಿಕಲತೆ ಇರುವವರು ಮತ್ತು ಆಟಿಸಮ್ ಪೀಡಿತ ಅಂಗವಿಕಲರಿಗೆ ಮಾರುಕಟ್ಟೆಯೊಂದಿಗೆ ಸಕ್ರಿಯ ಸಂಪರ್ಕಗಳನ್ನು ಒದಗಿಸುವಂತಹ ಪ್ರತ್ಯೇಕವಾದ ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದಕ್ಕೆ. ಅಂದರೆ ಏನು ಹೇಳ್ತಂದ್ರೆ ಯಾವ ತರಬೇತಿ ಕೊಡ್ ಕೊಟ್ಟರೆ ಯಾವ ಅಂಗವಿಕಲ ತಗೋತಾನ ಅನ್ನೋದನ್ನು ತಿಳಿದುಕೊಂಡು ಅದರಲ್ಲಿ ಬಹುವಿಧ ಅಂಗವಿಕಲರು ಮತ್ತು ಈ ಥರ ಆಟಿಸಮ್ ಪೀಡಿತ ಅಂಗವಿಕಲರಿಗೆ ಯಾವ ಥರ ತರಬೇತಿ ಕೊಡೋದ್ರಿಂದ ಪ್ರತಿ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತಕ್ಕಂಥ ಹೇಳ್ತದೆ. ಅದರಲ್ಲಿ ಡಿ ಏನು ಹೇಳ್ತಂದ್ರೆ ರಿಯಾಯಿತಿ ದರದಲ್ಲಿ ಸಣ್ಣ ಸಾಲಗಳು ಮತ್ತು ಕಿರು ಸಾಲಗಳನ್ನು ನೀಡುವುದಕ್ಕೆ. ಇದರಲ್ಲಿ ಉಪ ಉಪ ಪ್ರಕರಣಗಳು. ಮತ್ತು ಇದರಲ್ಲಿ ಈ ಏನಂತಂದರೆ ಅಂಗವಿಕಲ ವ್ಯಕ್ತಿಗಳು ತಯಾರು ಮಾಡಿದ ಉತ್ಪನ್ನಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡುವುದಕ್ಕೆ. ಈ ಒಂದು ಪ್ರಕರಣ ಉಪಪ್ರಕರಣದಲ್ಲಿ ಈ ಎಲ್ಲ ಅಂಶಗಳು ಹೇಳ್ತದೆ. ಈ ಎಲ್ಲ ಅಂಶಗಳಿಂದ ಅಂಗವಿಕಲ ವ್ಯಕ್ತಿಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಸ್ವಯಂ ಉದ್ಯೋಗಕ್ಕಾಗಿ ಸಣ್ಣ ಕಿರು ಸಾಲಗಳನ್ನು ನೀಡುವುದು, ಹೀಗೆ ಅನುಕು ಅನೇಕ ಅಂಶಗಳನ್ನು ಈ ಒಂದು ಅಂಶದಲ್ಲಿ ಹೇಳ್ತದೆ. ಇನ್ನು ಎಫ್ ಎಫ್ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಗಳಿಗೆ ಸಂಬಂಧಿಸಿದ ದತ್ತಾಂಶ ಸೇರಿದಂತೆ ಕೌಶಲ್ಯ ತರಬೇತಿಯಲ್ಲಿ ಮತ್ತು ಸ್ವಯಂ ಉದ್ಯೋಗದಲ್ಲಿ ಆಗಿರುವ ಪ್ರಗತಿಯ ಒಟ್ಟುಗೂಡಿಸಿದ ದತ್ತಾಂಶವನ್ನು ನಿರ್ವಹಿಸುವುದಕ್ಕೆ ಅಂತಕ್ಕಂಥದ್ದು ಹೇಳ್ತದೆ. ಇನ್ನು ಅವಕಾಶ ಕಲ್ಪಿಸತಕ್ಕದ್ದು ಇವೆಲ್ಲ ಅಂಶಗಳಿಗೆ ಎಲ್ಲಿ ಈ ಹೇಳಿದ ಎಫ್ ತನ ಏನು ಹೇಳಿದ ಉಪಪ್ರಕರಣಗಳಿವೆಲ್ಲ, ಈ ಉಪಪ್ರಕರಣದಲ್ಲಿ ಹೇಳಿದಂಥ ಅಂಶಗಳು ಇವೆಲ್ಲಕ್ಕೂ ಅವಕಾಶ ಕಲ್ಪಿಸಿ ಕಲ್ಪಿಸಿಕೊಡ್ತಕ್ಕಂಥದ್ದು ಸಮುಚಿತ ಸರ್ಕಾರದ ಕರ್ತವ್ಯವಾಗಿದೆ, ಆದ್ಯ ಕರ್ತವ್ಯವಾಗಿದೆ ಮತ್ತು ಈ ಕಲಮಲ್ಲಿ ಹೇಳ್ತಕ್ಕಂಥ ಪ್ರಮುಖ ಪ್ರಕರಣಗಳ ಪ್ರಕರಣವಾಗಿದೆ. ಇನ್ನು ಇನ್ನು ಇಪ್ಪತ್ತನೇ ಪ್ರಕರಣದಲ್ಲಿ ಏನು ಹೇಳ್ತಂದರೆ, ಉದ್ಯೋಗದಲ್ಲಿ ತಾರತಮ್ಯ ಮಾಡಕೂಡದು. ಇದು ಹೇಳ್ತದೆ, ಉದ್ಯೋಗದಲ್ಲಿ ತಾರತಮ್ಯ ಮಾಡಕೂಡದು ಅಂದರೆ ಇದರಲ್ಲಿ ಉಪ ಪ್ರಕರಣ ಇಪ್ಪತ್ತರಲ್ಲಿ ಉಪಪ್ರಕರಣ ಒಂದು ಏನು ಹೇಳ್ತಂದರೆ, ಯಾವುದೇ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದ ಯಾವುದೇ ವಿಷಯದಲ್ಲಿ ಯಾರೇ ಅಂಗವಿಕಲ ವ್ಯಕ್ತಿಗೆ ತಾರತಮ್ಯ ಮಾಡತಕ್ಕದ್ದಲ್ಲ. ಇದು ನಾವೆಲ್ಲ ಗಮನಿಸಬೇಕು. ದಯವಿಟ್ಟು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಈ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು, ಈ ಅಂಶ ಬಹಳ ಮುಖ್ಯವಾಗಿದೆ. ಯಾವುದೇ ಸರ್ಕಾರಿ ಸಂಸ್ಥೆಯಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದ ಯಾವುದೇ ವಿಷಯದಲ್ಲಿ ಯಾರೇ ಅಂಗವಿಕಲ ವ್ಯಕ್ತಿಗೆ ತಾರತಮ್ಯ ಮಾಡತಕ್ಕದ್ದಲ್ಲ. ತಾವೆಲ್ಲ ಗಮನಿಸ್ತಾ ಇದ್ರಿ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದನ್ನು. ಪರಂತು ಸಮುಚಿತ ಸರ್ಕಾರವು ಯಾವುದೇ ಸಂಸ್ಥೆಯಲ್ಲಿ ನಿರ್ವಹಿಸುವ ಕೆಲಸ ಕಾರ್ಯಗಳ ಸ್ವರೂಪವನ್ನು ಗಣನೆಗೆ ತೆಗೆದುಕೊಂಡು ಅಧಿಸೂಚನೆ ಮೂಲಕ ಮತ್ತು ಅಂತಹ ಷರತ್ತುಗಳ ಒಳಪಟ್ಟು ಈ ಪ್ರಕರಣದ ಉಪಬಂಧಗಳು ಅನ್ವಯವಾಗದಂತೆ ಯಾವುದೇ ಸಂಸ್ಥೆಗೆ ವಿನಾಯಿತಿ ನೀಡಬಹುದು ಅಂತಕ್ಕಂಥ ವಿಚಾರ ಹೇಳ್ತದೆ. ಅಂದರೆ ಸಮುಚಿತ ಸರ್ಕಾರವು ಯಾವುದೇ ಸಂಸ್ಥೆಯಲ್ಲಿ ನಿರ್ವಹಿಸುವ ಕೆಲಸ ಕಾರ್ಯಗಳ ಸ್ವರೂಪವನ್ನು ಗಣನೆಗೆ ತೆಗೆದುಕೊಂಡು ಅಧಿಸೂಚನೆ ಮೂಲಕ ಅಂಥ ಷರತ್ತುಗಳಿಗೊಳಪಟ್ಟು ಈ ಪ್ರಕರಣದ ಸಂಬಂಧ ಉಪಬಂಧಗಳು ಅನ್ವಯವಾಗುವಂತೆ ವಾಗದಂತೆ ಯಾವುದೇ ಸಂಸ್ಥೆಗೆ ಅನುಮತಿ ನೀಡಬಹುದು. ಇನ್ನು ಇನ್ನು ಈ ಇಪ್ಪತ್ತನೇ ಪ್ರಕರಣದಲ್ಲಿ ಉಪಪ್ರಕರಣ ಎರಡು ಏನು ಹೇಳ್ತಂದರೆ, ಪ್ರತಿಯೊಂದು ಸರ್ಕಾರಿ ಸಂಸ್ಥೆಯು ಅಂಗವಿಕಲ ನೌಕರರಿಗೆ ಸೂಕ್ತ ಸೌಕರ್ಯಗಳನ್ನು ಒದಗಿಸತಕ್ಕದ್ದು ಹಾಗೂ ತೊಡಕುಗಳಿಲ್ಲದ ಸಮರ್ಪಕವಾದ ಮತ್ತು ಅನುಕೂಲಕರ ಪರಿಸರ ಇರುವಂತೆ ಮಾಡತಕ್ಕದ್ದು. ಇದು ಸೂಕ್ಷ್ಮವಾಗಿ ನಮ್ಮ ಕಾರ್ಯಕರ್ತರು ಗಮನಿಸಬೇಕು. ನಾವು ರಾಜ್ಯದ ಪುನರ್ವಸತಿ ಕಾರ್ಯಕರ್ತರು ಯಾವ ಥರ ಯಾವ ಸ್ಥಿತಿಯಲ್ಲಿ ನಾವು ಪುನರ್ವಸತಿ ಕಾರ್ಯಕರ್ತರು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಈ ಒಂದು ಕಲಮಿನಲ್ಲಿ ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಕ್ಕಂಥ ಅವಕಾಶ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಅಂದ್ರೆ ಏನು ಹೇಳ್ತಂದ್ರೆ, ಪ್ರತಿಯೊಂದು ಸರ್ಕಾರಿ ಸಂಸ್ಥೆಯು ಅಂಗವಿಕಲ ನೌಕರರಿಗೆ ಸೂಕ್ತ ಸೌಕರ್ಯವನ್ನು ಒದಗಿಸ್ತಕ್ಕದ್ದು. ನಮಗೆ ಸೌಕರ್ಯಗಳು ಕೊರತೆ ಕಂಡಿದ್ದನ್ನು ನಾವೆಲ್ಲ ಕಂಡಿದ್ದೆವು. ಹಾಗೂ ತೊಡಕುಗಳಿಲ್ಲದ ಸಮರ್ಪಕವಾದ ಮತ್ತು ಅನುಕೂಲಕರ ಪರಿಸರ ಇರುವಂತೆ ಮಾಡತಕ್ಕದ್ದು. ಬಂಧುಗಳೇ, ಈ ಅಂಶ ಯಾಕೆ ಹೇಳ್ತೀನಿ ಅಂದರೆ, ಸರ್ಕಾರಿ ನೌಕರರು, ಅಂಗವಿಕಲ ಸರ್ಕಾರಿ ನೌಕರರು ಸ್ವಲ್ಪ ತೊಂದರೆ ಆದರೂ ಸಹಿತ ಸರ್ಕಾರಕ್ಕೆ ಪತ್ರ ಬರೀತಾರೆ. ಅವ್ರು ಬರೆದಂಥ ಪತ್ರಕ್ಕೆ ಇಮಿಡಿಯೇಟ್ ಆಗಿ ಪ್ರತಿಕ್ರಿಯೆ ಬರ್ತದ. ಆದರೆ ನಮ್ಮ ಪುನರ್ವಸತಿ ಕಾರ್ಯಕರ್ತರು ಅವ್ರಿಗೆ ಏನಾದರೂ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆದರೆ ಸರ್ಕಾರಕ್ಕೆ ಬರೆದ್ರೆ ಅದು ಯಾವತ್ತೂ ಅದಕ್ಕೆ ಪರಿಹಾರ ಸಿಗಲ್ಲ. ಅದಕ್ಕೆ ತಾಜಾ ಉದಾಹರಣೆ ನಾನೇ ಇದ್ದೀನಿ. ಯಾಕೆ ಹೇಳ್ತೀನಿ ಅಂದರೆ, ಎರಡು ಸಾವಿರ ಹದಿನಾರು ಹದಿನ ಎರಡು ಸಾವಿರ ಏಳೆಂಟು ಏಳು ಎರಡು ಸಾವಿರದ ಏಳು ಎಂಟನೆಯ ಸಾಲಿನಲ್ಲಿ ಸಮಿತಿ ಮೂಲಕ ಆಯ್ಕೆಯಾಗಿ ಕೆಲಸ ಮಾಡಿದಂಥ ಒಬ್ಬ ತಾಲೂಕಾ ಎಮ್ ಆರ್ ಡಬ್ಲ್ಯೂ ಪುನರ್ವಸತಿ ಕಾರ್ಯಕರ್ತ ನಾನು ಯಾವ ರೀತಿ ಕೆಲಸ ಮಾಡ್ತಿದ್ದೆ ಅನ್ನೋದನ್ನು ಈ ನಮ್ಮ ಈ ವಿಡಿಯೋಲ್ಲಿ ನನ್ನ ಫೋಟೋ, ನಾನು ಮಾ ನಾನು ಕುಂದ್ರೋ ಫೋಟೋ, ನನಗಿರೋ ಸ್ಥಿತಿಗತಿಯ ಫೋಟೋವನ್ನು ತಾವು ಇಲ್ಲಿ ಇಲ್ಲಿ ನಾನು ಶೇರ್ ಮಾಡ್ತೀನಿ, ತಾವೆಲ್ಲ ಗಮನಿಸ್ಬೇಕು. ನಾವು ನಾವು ಹದಿನಾರು ವರ್ಷ ಆ ಥರ ಕೆಲಸ ಮಾಡಿದ್ದೀನಿ, ಯಾವುದೇ ಸೌಕರ್ಯ ಇಲ್ಲದೆ, ಯಾವುದೇ ಸೌಲಭ್ಯ ಇಲ್ಲದೆ, ಆದರೂ ಸೂಕ್ತ ದಾಖಲೆಗಳನ್ನು ಕಾಯ್ದಿಟ್ಟಂಥ ಒಬ್ಬ ಕಾರ್ಯಕರ್ತನಾದರೂ ಸಹಿತ ಅಂಗವಿಕಲ ಎಮ್ ಆರ್ ಡಬ್ಲ್ಯೂ ಆದರೂ ಸಹಿತ ನಾನು ಅನ್ಯಾಯಕ್ಕೊಳಗಾದಂಥ ಎಮ್ ಆರ್ ಡಬ್ಲ್ಯೂ, ಇದು ಅರ್ಥ ಮಾಡ್ಕೋಬೇಕು. ಜೊತೆಗೆ ಇನ್ನು ಮೂರನೇದು ಏನು ಹೇಳ್ತಂದರೆ, ವ್ಯಕ್ತಿಯ ಅಂಗವಿಕಲತೆ ಕಾರಣದಿಂದ ಮಾತ್ರವೇ ಆ ವ್ಯಕ್ತಿಯನ್ನು ದರ್ಜೆಯಿಂದ ಬಿಡುಗಡೆ ಮಾಡತಕ್ಕದ್ದಲ್ಲ. ಇದನ್ನು ತಿಳ್ಕೊಳ್ಳಿ. ಇದು ಸರ್ಕಾರಿ ನೌಕರರು ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಪ್ರತಿಯೊಂದು ಕಾನೂನನ್ನು ಪ್ರಶ್ನೆ ಮಾಡಿ ತಮಗೆ ಸಿಗಬೇಕಾದ ಸೌಲಭ್ಯಗಳನ್ನು ಪಡಿತಕ್ಕಂಥ ಒಂದು ಮಹತ್ತರ ಕಾರ್ಯ ಮಾಡೋದಾದ್ರೆ ಸರ್ಕಾರಿ ಅಂಗವಿಕಲ ನೌಕರರ ಸಂಘದವರು. ಆದ್ರೆ ನಮ್ಮ ನಾವು ಕಾರ್ಯಕರ್ತರು, ಗೌರವಧನ ಕಾರ್ಯಕರ್ತರು, ಇವ್ಯಾವು ನಮಗೆ ಅನ್ವಯ ಆಗುವ ಆಗಲ್ಲ ಅಂತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಂ ಆಮೇಲೆ ಇದೇನು ಹೇಳ್ತಂದ್ರೆ, ವ್ಯಕ್ತಿಯು ಅಂಗವಿಕಲತೆಯ ಕಾರಣದಿಂದ ಮಾತ್ರವೇ ಆ ವ್ಯಕ್ತಿಯನ್ನು ದರ್ಜೆಯಿಂದ ಬಿಡುಗಡೆ ಮಾಡತಕ್ಕದ್ದಲ್ಲ ಅಥವಾ ದರ್ಜೆಯಿಂದ ಕೆಳಗಿಳಿಸತಕ್ಕದ್ದಲ್ಲ, ಡಿಪ್ರಮೋಟ್ ಮಾಡೋದಲ್ಲ. ಆಮೇಲೆ ಅವರಿಗೆ ಏನು ಮಾಡೋದು, ದರ್ಜೆಯಿಂದ ಬಿಡುಗಡೆ ಮಾಡೋದ ಅಂದ್ರೆ ರಿಲೀವ್ ಮಾಡೋದಲ್ಲ. ಇವೆಲ್ಲ ಅಂಶಗಳು ಅದು ಸರ್ಕಾರಿ ನೌಕರರು ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಾಲ್ಕನೇದು ಉಪ ಪ್ರಕರಣ ಏನು ಹೇಳ್ತಂದ್ರೆ, ಯಾವುದೇ ಸರ್ಕಾರಿ ಸಂಸ್ಥೆಯು ಯಾರೇ ನೌಕರನಿಗೆ ಅಥವಾ ನೌಕರಳಿಗೆ ಆತನ ಅಥವಾ ಆಕೆಯ ಸೇವಾವಧಿಯಲ್ಲಿ ಯಾವುದೇ ರೀತಿಯ ಅಂಗವಿಕಲತೆ ಬಂದರೆ ಅಂಥ ನೌಕರನನ್ನು ಅಥವಾ ನೌಕರಳನ್ನು ದರ್ಜೆಯಿಂದ ಬಿಡುಗಡೆ ಮಾಡತಕ್ಕದ್ದಲ್ಲ ಅಥವಾ ದರ್ಜೆಯಿಂದ ಕೆಳಗಿಳಿಸತಕ್ಕದ್ದಲ್ಲ. ಅಂದ್ರೆ ತಿಳ್ಕೊರಿ, ಸರ್ಕಾರಿ ನೌಕರನಿಗೆ ಅಥವಾ ನೌಕರಳಿಗೆ ಆಕೆಯ ಸೇವಾವಧಿಯಲ್ಲಿ ಯಾವುದೇ ರೀತಿ ಅಂಗ ಅಂದ್ರೆ ಆಕ್ಸಿಡೆಂಟ್ ಆದರೆ, ಮಧ್ಯದಲ್ಲಿ ಅಂಗವಿಕಲ ಆದರೆ ಅವರಿಗೂ ಸಹಿತ ಈ ಒಂದು ಕಾನೂನಿನಡಿಯಲ್ಲಿ ಉಪಪ್ರಕರಣ ಈ ಮೂರು ಅನ್ವಯವಾಗುತ್ತದೆ ಅಂತಕ್ಕಂಥ ವಿಚಾರ ತಿಳ್ಕೊಬೇಕು. ಇದರಲ್ಲಿ ಪರಂತು ನೌಕರರು ಹೊಂದಿದ ಹುದ್ದೆಯ ಕರ್ತವ್ಯವನ್ನು ಆ ನೌಕರನಿಗೆ ಅಂಗವಿಕಲತೆ ಬಂದ ನಂತರ ನಿರ್ವಹಿಸಲು ಅರ ಅರ್ಹನಾಗಿಲ್ಲದಿದ್ದರೆ ಆತನನ್ನು ಅದೇ ವೇತನ ಶ್ರೇಣಿಯಲ್ಲಿ ಅಥವಾ ಅದೇ ವೇತನ ಶ್ರೇಣಿಯಲ್ಲಿ ಮತ್ತು ಸೇವಾ ಪ್ರಯೋಜನಗಳೊಂದಿಗೆ ಇತರ ಹುದ್ದೆಗೆ ವರ್ಗಾಯಿಸತಕ್ಕದ್ದು. ಇದು ತಿಳ್ಕೊಳ್ರಿ ಪಕ್ಕ. ಈ ಎಲ್ಲ ಅಂಶಗಳು ಇದ್ರೂ ಸಹಿತ ಪರಂತು ಹಾಗೇನಾದರೆ ಸರ್ಕಾರ ತೀರ್ಮಾನ ತಗೊಳ್ಳಂಗಿದ್ರೆ ನೌಕರನು ಹೊಂದಿದ ಹುದ್ದೆಯ ಕರ್ತವ್ಯವನ್ನು ಆ ನೌಕರನಿಗೆ ಅಂಗವಿಕಲತೆ ಬಂದ ನಂತರ ನಿರ್ವಹಿಸಲು ಅರ್ ಅನ ಅರ್ಹನಾಗಿಲ್ಲದಿದ್ದರೆ.
ಅಂದರೆ ಅನರ್ಹನಾಗಿದ್ದರೆ ಆತನನ್ನು ಅದೇ ವೇತನ ಶ್ರೇಣಿಯಲ್ಲಿ ಮತ್ತು ಸೇವಾ ಪ್ರಯೋಜನಗಳೊಂದಿಗೆ ಇತರ ಹುದ್ದೆಗೆ ವರ್ಗಾಯಿಸತಕ್ಕದ್ದು. ಅಂದರೆ ಅದಕ್ಕೆ ಸಮ ಸಮಾನ ಹುದ್ದೆಗೆ ವರ್ಗಾಯಿಸತಕ್ಕದ್ದು. ಮತ್ತು ಪರಂತು ಅದರಲ್ಲಿ ಮತ್ತು ಪರಂತು ಅಂಥ ನೌಕರನನ್ನು ಯಾವುದೇ ಹುದ್ದೆಗೆ ನಿಯುಕ್ತಿ ಮಾಡಲು ಸಾಧ್ಯವಾಗದಿದ್ದರೆ ನಿಯುಕ್ತಿ ಮಾಡಲು ಸಾಯವಾಗ ಸಾಧ್ಯವಾಗದಿದ್ದರೆ ಆತನನ್ನು ಸೂಕ್ತವಾದ ಹುದ್ದೆ ಲಭ್ಯ ಲಭ್ಯವಾಗುವವರೆಗೆ ಅಥವಾ ಆತನಿಗೆ ವಯೋನಿವೃತ್ತಿ. ಇದು ತಿಳ್ಕೊರಿ. ಅಂಥ ನೌಕರನಿಗೆ ಯಾವುದೇ ಹುದ್ದೆ ನಿಯುಕ್ತಿ ಮಾಡಲು ಸಾಧ್ಯವಾಗದಿದ್ದರೆ ಆತನನ್ನು ಸೂಕ್ತವಾದ ಹುದ್ದೆ ಲಭ್ಯವಾಗುವವರೆಗೆ ಅಥವಾ ಆತನಿಗೆ ವಯೋನಿವೃತ್ತಿ, ಅಂದ್ರೆ ವಯೋನಿವೃತ್ತಿನೂ ಕೊಡ್ಬೋದು. ಲಭ್ಯವಾಗಲಿಲ್ಲ ಅಂತಂದರೆ ಆ ಅವನಿಗೆ ವಯೋನಿವೃತ್ತಿ ಕೊಡ್ಬೇಕು ಕೊಡ್ಬೋದು. ಅದು ಸರ್ವಿಸ್ ಆಗೋವರೆಗೂ ಅವನಿಗೆ ಲಭ್ಯವಾಗದೇ ಇದ್ದರೆ ಅವನಿಗೆ ವಯೋನಿವೃತ್ತಿ ಕೊಡಬೇಕು ಅಂತ ಹೇಳ್ತದೆ. ಮತ್ತು ವಯಸ್ಸು ತುಂಬುವವರೆಗೂ ಇವೆರಡರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಸುಪ್ರಿ ಸುಪ್ರಿ ಸೂಪರ್ ನ್ಯೂಮರರಿ ಹುದ್ದೆಯಲ್ಲಿ ಸೂಪರ್ ನ್ಯೂಮರರಿ ಹುದ್ದೆಯಲ್ಲಿ ಇರಿಸತಕ್ಕದ್ದು. ಇದು ತಿಳ್ಕೊಡ್ರಿ. ಇನ್ನು ಐದನೇ ಉಪಬಂಧ ಉಪಪ್ರಕರಣ ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರವು ಅಂಗವಿಕಲ ನೌಕರ ನೌಕರರಿಗೆ ಸ್ಥಳ ನಿಯುಕ್ತಿ ಮತ್ತು ವರ್ಗಾವಣೆಗಾಗಿ ಕಾರ್ಯನೀತಿಗಳನ್ನು ರೂಪಿಸಬಹುದು. ಉಪ ಉಪಪ್ರಕರಣ ಇಪ್ಪತ್ತರಲ್ಲಿ ಉಪಪ್ರಕರಣ ಐದು ಏನು ಹೇಳ್ತಂದ್ರೆ, ಸಮುಚಿತ ಸಮುಚಿತ ಸರ್ಕಾರವು ಅಂಗವಿಕಲ ನೌಕರರಿಗೆ ಸ್ಥಳ ನಿಯುಕ್ತಿ ಮತ್ತು ವರ್ಗಾವಣೆಗಾಗಿ ಕಾರ್ಯನೀತಿಗಳನ್ನು ರೂಪಿಸಬಹುದು. ಇನ್ನು ಇಪ್ಪತ್ತೊಂದನೇ ಪ್ರಕರಣ ಏನು ಹೇಳ್ತಂದ್ರೆ, ಸಮಾನ ಅವಕಾಶ ಕಾರ್ಯನೀತಿ. ಇಪ್ಪತ್ತೊಂದನೇ ಈ ಕೌಶಲ್ಯ ಮತ್ತು ಉದ್ಯೋಗದಲ್ಲಿ ಏನು ಹೇಳ್ತಂದ್ರೆ, ಸಮಾನ ಅವಕಾಶ ಕಾರ್ಯ ಕಾರ್ಯನೀತಿ ಇಪ್ಪತ್ತೊಂದನೇ ಪ್ರಕರಣದಲ್ಲಿ ಅದರಲ್ಲಿ ಉಪಪ್ರಕರಣ ಒಂದನೇದು ಏನು ಹೇಳ್ತಂದ್ರೆ, ಪ್ರತಿಯೊಂದು ಸಂಸ್ಥೆಯು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ ಈ ಅಧ್ಯಾಯದ ಉಪಬಂಧಗಳನ್ನು ಅನುಸರಿಸುವುದಕ್ಕೆ ಸಂಬಂಧಿಸಿದಂತೆ ಕೈಗೊಳ್ಳಲು ಉದ್ದೇಶಿಸಿದ ವಿವರವಾದ ಕ್ರಮಗಳನ್ನು ಕುರಿತ ವಾ ಸಮಾನ ಅವಕಾಶ ಕಾರ್ಯನೀತಿಯನ್ನು ಅಧಿಸೂಚಿಸತಕ್ಕದ್ದು. ಇದು ಸ್ವಲ್ಪ ನೋಡ್ರಿ, ಪ್ರತಿಯೊಂದು ಸಂಸ್ಥೆಯು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ರೀತಿಯಲ್ಲಿ, ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾವ ಥರ ನಿಯಮಿಸ್ತದ ಅದೇ ಥರ ಅದೇ ರೀತಿಯಲ್ಲಿ ಈ ಅಧ್ಯಾಯದ ಉಪಬಂಧಗಳನ್ನು ಅನುಸರಿಸುವುದಕ್ಕೆ ಸಂಬಂಧಿಸಿದಂತೆ ಕೈಗೊಳ್ಳಲು ಉದ್ದೇಶಿಸಿದ ವಿವರವಾದ ಕ್ರಮಗಳನ್ನು ಕುರಿತ ಸಮಾನ ಅವಕಾಶ ಕಾರ್ಯನೀತಿಯನ್ನು ಅಧಿಸೂಚಿಸತಕ್ಕದ್ದು. ಇದರಲ್ಲಿ ಎರಡನೇ ಉಪಪ್ರಕರಣ ಹೇಳುತ್ತಂದ್ರೆ, ಪ್ರತಿಯೊಂದು ಸಂಸ್ಥೆಯು ಸದರಿ ಕಾರ್ಯನೀತಿಯ ಪ್ರತಿಯನ್ನು ಸಂದರ್ಭಾನುಸಾರ ಚೀಫ್ ಕಮಿಷನರ್ ಆಫ್ ಸ್ಟೇಟ್ ಕಮಿಷನರಲ್ಲಿ ದಾಖಲ ದಾಖಲು ಮಾಡಿಸತಕ್ಕದ್ದು. ಚೀಫ್ ಕಮಿಷನರ್ ಅವರಿಗೆ ಸ್ಟೇಟ್ ಕಮಿಷನರ್ ಅವರು ದಾಖಲ ದಾಖಲು ಮಾಡಿಸತಕ್ಕದ್ದು. ಇನ್ನು ಇಪ್ಪತ್ತೆರಡನೇದು ಏನು ಹೇಳ್ತಂದ್ರೆ, ಇದರಲ್ಲಿ ಉಪ ಪ್ರಕರಣ ಇಪ್ಪತ್ತೆರಡು ದಾಖಲೆಗಳ ನಿರ್ವಹಣೆ.
ಯಾವ ಥರ ಇಡಬೇಕು? ಅದರಲ್ಲಿ ಉಪಪ್ರಕರಣ ಒಂದೇನು ಹೇಳ್ತಂದ್ರೆ, ಪ್ರತಿಯೊಂದು ಸಂಸ್ಥೆಯು ಈ ಅಧ್ಯಾಯದ ಸಂ ಉಪಬಂಧಗಳಿಗೆ ಅನುಸಾರವಾಗಿ ಅಂಗವಿಕಲ ವ್ಯಕ್ತಿಗಳಿಗೆ ಸಂಬಂಧಿಸಿದಂತೆ ಉದ್ಯೋಗದ ವಿಷಯಕ್ಕೆ ಕಲ್ಪಿಸಿದ ಸೌಲಭ್ಯಗಳಿಗೆ ಮತ್ತು ಇತರ ಅವಶ್ಯಕ ಮಾಹಿತಿಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ನಮೂನೆ ಮತ್ತು ರೀತಿಯಲ್ಲಿ ನಿರ್ವಹಿಸತಕ್ಕದ್ದು. ಇಪ್ಪತ್ತೆರಡನೇ ಪ್ರಕರಣದಲ್ಲಿ ಉಪಪ್ರಕರಣ ಒಂದು ಏನು ಹೇಳ್ತಂದ್ರೆ ಈ ರೀತಿ ಹೇಳ್ತದೆ: ಪ್ರತಿಯೊಂದು ಸಂಸ್ಥೆಯು ಅಧ್ಯಾಯದ ಉಪಬಂಧಗಳಿಗೆ ಅನುಸಾರವಾಗಿ ಅಂಗವಿಕಲ ವ್ಯಕ್ತಿಗಳಿಗೆ ಸಂಬಂಧಿಸಿದ ಉದ್ಯೋಗದ ವಿಷಯಕ್ಕೆ ಸಲ್ ಕಲ್ಪಿಸಿದ ಸೌಲಭ್ಯಗಳಿಗೆ ಮತ್ತು ಇತರ ಅವಶ್ಯಕ ಮಾಹಿತಿಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನು ಕೇಂದ್ರ ಸರ್ಕಾರವು ನಿಯಮಿಸಬಹುದಾದಂಥ ನಮೂನೆ ಮತ್ತು ರೀತಿಯಲ್ಲಿ ನಿರ್ವಹಿಸ್ ನಿರ್ವಹಿಸಬೇಕಂತ ಹೇಳ್ತದೆ. ಇದರಲ್ಲಿ ಎರಡನೇ ಉಪಪ್ರಕರಣ ಏನಂತಂದರೆ, ಪ್ರತಿಯೊಂದು ಉದ್ಯೋಗ ವಿನಿಮಯ ಕಚೇರಿಯು ಉದ್ಯೋಗ ಬಯಸಿರುವ ಅಂಗವಿಕಲ ವ್ಯಕ್ತಿಗಳ ದಾಖಲೆಗಳನ್ನು ನಿರ್ವಹಿಸತಕ್ಕದ್ದು. ಎಂಪ್ಲಾಯ್ಮೆಂಟ್ ಆಫೀಸ್ನಲ್ಲಿ ಪ್ರತಿಯೊಂದು ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ಉದ್ಯೋಗ ಬಯಸಿರುವ ಅಂಗವಿಕಲ ವ್ಯಕ್ತಿಗಳ ದಾಖಲೆಗಳನ್ನು ಅಲ್ಲಿಯೂ ನಿರ್ವಹಿಸತಕ್ಕದ್ದು ಅಂತ ಹೇಳ್ತದೆ. ಇಪ್ಪತ್ತೆರಡನೇ ಪ್ರಕರಣದ ಮೂರನೇ ಉಪಪ್ರಕರಣ, ಅದರಲ್ಲಿ ಉಪಪ್ರಕರಣ ಒಂದರ ಮೇರೆಗೆ ಇಟ್ಟಿರುವ ದಾಖಲೆಗಳನ್ನು ಸಮುಚಿತ ಸರ್ಕಾರವು ಈ ಸಂಬಂಧ ಅಧಿಕೃತಗೊಳಿಸಬಹುದಾದಂಥ ವ್ಯಕ್ತಿಗಳು ಎಲ್ಲ ಯುಕ್ತ ಸಮಯಗಳಲ್ಲಿ ಪರಿಶೀಲನೆ ಮಾಡುವುದಕ್ಕೆ ಮುಕ್ತವಾಗಿರಿಸತಕ್ಕದ್ದು. ದಾಖಲೆಗಳು ಏನು ಹೇಳ್ತಂದ್ರೆ ಯುಕ್ತ ಸಮಯದಲ್ಲಿ ಸಮಯಗಳಲ್ಲಿ ಪರಿಶೀಲನೆ ಮಾಡುವುದಕ್ಕೆ ಮುಕ್ತವಾಗಿರಿಸತಕ್ಕದ್ದು. ಇನ್ನು ಇಪ್ಪತ್ತ್ಮೂರನೇ ಪ್ರಕರಣ ಏನು ಹೇಳ್ತಂದ್ರೆ ಕುಂದುಕೊರತೆಗಳ ನಿವಾರಣಾಧಿಕಾರಿಯ ನೇಮಕ. ಇಪ್ಪತ್ತೆರಡನೇ ಇಪ್ಪತ್ತೆರಡು ಮುಗಿತು. ಇಪ್ಪತ್ತ್ಮೂರನೇದು ಏನು ಹೇಳ್ತಂದ್ರೆ ಕುಂದುಕೊರತೆಗಳ ನಿವಾರಣಾಧಿಕಾರಿಯ ನೇಮಕ. ಇದರಲ್ಲಿ ಒಂದನೇ ಉಪಪ್ರಕರಣ ಏನಂತಂದರೆ, ಸರ್ಕಾರದ ಪ್ರತಿಯೊಂದು ಸಂಸ್ಥೆಯು ಹತ್ತೊಂಬತ್ತನೆಯ ಪ್ರಕರಣದ ಉದ್ದೇಶಕ್ಕಾಗಿ ಒಬ್ಬರು ಕುಂದುಕೊರತೆಗಳ ನಿವಾರಣಾಧಿಕಾರಿಯನ್ನು ನೇಮಕ ಮಾಡತಕ್ಕದ್ದು ಮತ್ತು ಅಂತಹ ಅಧಿಕಾರಿಯ ನೇಮಕದ ಬಗ್ಗೆ ಸಂದರ್ಭಾನುಸಾರ ಚೀಫ್ ಕಮಿಷನರರಿಗೆ ಅಥವಾ ಸ್ಟೇಟ್ ಕಮಿಷನರರಿಗೆ ತಿಳಿಸತಕ್ಕದ್ದು. ನೇಮಕ ಮಾಡಬೇಕಾದ್ರೆ ಇವು ಪಾಲನೆ ಮಾಡಬೇಕು. ಇನ್ನು ಇಪ್ಪತ್ತ್ಮೂರರಲ್ಲಿ ಎರಡೇ ಉಪಪ್ರಕರಣ ಏನಂದರೆ, ಇಪ್ಪತ್ತನೇ ಪ್ರಕರಣದ ಉಪಬಂಧಗಳನ್ನು ಪಾಲನೆ ಮಾಡದಿರುವುದರಿಂದ ಬಾಧಿತನಾದ ಯಾರೇ ವ್ಯಕ್ತಿಯು ಕುಂದುಕೊರತೆ ನಿವಾರಣಾಧಿಕಾರಿಗೆ ಆ ಬಗ್ಗೆ ದೂರನ್ನು ದಾಖಲಿಸಬಹುದು. ಅದನ್ನು ದಾಖಲಿಸಿಕೊಂಡ ಕುಂದುಕೊರತೆ ನಿವಾರಣಾಧಿಕಾರಿಯು ಆ ಬಗ್ಗೆ ತನಿಖೆ ನಡೆಸತಕ್ಕದ್ದು ಮತ್ತು ಆ ವಿಷಯವನ್ನು ಸರಿಪಡಿಸುವುದಕ್ಕಾಗಿ ಸಂಸ್ಥೆಯೊಂದಿಗೆ ಸರ್ವ ಪರ್ಯಾಯಾಲೋಚಿಸತಕ್ಕದ್ದು. ಇದು ಅರ್ಥ ಮಾಡ್ಕೊಳ್ರಿ. ಕುಂದುಕೊರತೆಗಳ ನಿವಾರಣಾಧಿಕಾರಿ ನೇಮಕ ಮಾಡ್ತಕ್ಕಂಥವರು ಈ ಒಂದು ವಿಷಯವನ್ನು ಸರಿಪಡಿಸುವುದಕ್ಕಾಗಿ ಸಂಸ್ಥೆಯೊಂದಿಗೆ ಪರ್ಯಾಲೋಚಿಸತಕ್ಕದ್ದು.
ಇನ್ನು ಇಪ್ಪತ್ತ್ಮೂರನೇ ಪ್ರಕರಣದಲ್ಲಿ ಉಪಪ್ರಕರಣ ಮೂರು ಏನು ಹೇಳುತ್ತಂದರೆ, ಕುಂದುಕೊರತೆ ನಿವಾರಣಾಧಿಕಾರಿಯು ಕೇಂದ್ರ ಸರ್ಕಾರವು ನಿಯಮಿಸಬಹುದಾ ಬಹುದಾದಂಥ ರೀತಿಯಲ್ಲಿ ದೂರುಗಳ ಒಂದು ನೋಂದಣಿ ರಿಜಿಸ್ಟರ್ಡನ್ನು ನಿರ್ವಹಿಸತಕ್ಕದ್ದು ಮತ್ತು ಪ್ರತಿಯೊಂದು ದೂರನ್ನು ಅದು ನೋಂದಣಿಯಾದ ಎರಡು ವಾರಗಳ ಒಳಗಾಗಿ ವಿಚಾರಣೆಯನ್ನು ನಡೆಸತಕ್ಕದ್ದು. ಇನ್ನು ನಾಲ್ಕನೇ ಉಪಪ್ರಕರಣ, ಇಪ್ಪತ್ತ್ಮೂರರ ನಾಲ್ಕನೇ ಉಪಪ್ರಕರಣ ಏನಂತಂದರೆ, ಬಾಧಿತ ವ್ಯಕ್ತಿಯು ದಾಖಲಿಸಿದ ದೂರಿನ ಸಂಬಂಧದಲ್ಲಿ ತೆಗೆದುಕೊಂಡ ಕ್ರಮದ ಬಗ್ಗೆ ಆತನಿಗೆ ಅಥವಾ ಆಕೆಗೆ ತೃಪ್ತಿಕರವಾಗದಿದ್ದರೆ ಆತನು ಅಥವಾ ಆಕೆಯು ಅಂಗವಿಕಲತೆಗೆ ಸಂಬಂಧಿಸಿದ ಜಿಲ್ಲಾ ಮಟ್ಟದ ಸಮಿತಿಗೆ ತನ್ನ ದೂರನ್ನು ಸಲ್ಲಿಸಬಹುದು. ಹೀಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧ್ಯಾಯ ನಾಲ್ಕನ್ನು ನಾವು ನೋಡಿದೆವು. ಅದಕ್ಕಾಗಿ ದಯವಿಟ್ಟು ಈ ಅಧ್ಯಾಯದ ದಯವಿಟ್ಟು ತಾವೆಲ್ಲ ಗಮನಿಸಿ ತಮ್ಮ ಅಭಿಪ್ರಾಯ ತಾವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಮುಂದಿನ ದಿನ ಈ ಅಧ್ಯಾಯಗಳ ಬಗ್ಗೆ ಏನಾದರೂ ತಿದ್ದುಪಡಿ ಮಾಡೋಕ್ಕೆ ತಮ್ಮದಿಂದ ಸಹಕಾರ ಕೋರ್ತಾ ಇದ್ದೀವಿ ಅಂಥೇಳಿ ಈ ಒಂದು ನಾಲ್ಕನೇ ಅಧ್ಯಾಯದ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಎರಡು ಸಾವಿರದ ಹದಿನಾರರ ನಾಲ್ಕನೇ ಅಧ್ಯಾಯನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.